ಅಂಧ ದರ್ಬಾರ್ ಅಂಧ ರಾಜ್ಯವನ್ನ ಮಾಡಿದಂಥ ರಾಜ್ಯದ ಕಾನೂನನ್ನು ಕತ್ತಲೆಯ ಕೈಗಳಿಗೆ ಕೊಟ್ಟಂಥ ರಾಜ್ಯ ಸರ್ಕಾರ ದ ಗ್ರೇಟ್ ಸಮಾಜವಾದಿ ಮಜಾವಾದಿ ಸಿದ್ದರಾಮಯ್ಯ ಐ ಪಿ ಎಲ್ ಗೆದ್ದಿದ್ದು ಆರ್ ಸಿ ಬಿ ತಂಡ ಆದ್ರೆ ಫೋಟೋ ತೆಗೆಸ್ಕೊಂಡು ಫೋಸ್ ಕೊಟ್ಟಿದ್ದು ಎಸ್ ಸಿ ತಂಡ ಐ ಪಿ ಎಲ್ ಗೆದ್ದಿದ್ದು ಆರ್ ಸಿ ಬಿ ತಂಡ ಫೋಟೋ ತೆಗೆಸ್ಕೊಂಡು ಫೋಸ್ ಕೊಟ್ಟಿದ್ದು ಪಿ ಸಿ ಸಿ ತಂಡ ಮುಖ್ಯಮಂತ್ರಿಗಳು ಬ್ಯಾಟ್ಸ್ಮನ್ ಡಿಕೆಶ್ ಕುಮಾರ್ ಬೌಲರ್ ಮುಖ್ಯಮಂತ್ರಿ ಏನಾದರೂ ಮಾಡಿ ಸೆಂಚುರಿ ಒಳಗೊಡ್ಬೇಕು ಅಂತ ಅವರು ಐದು ವರ್ಷ ಡಿಕೆಶ್ ಕುಮಾರ್ಗೆ ಏನಾದರೂ ಮಾಡಿ ಮುಖ್ಯಮಂತ್ರಿನ ಗೋಲ್ಡ್ ಮಾಡಬೇಕು ಅಂತ ಅವರು ಈ ಗೋಲ್ಡ್ ಸೆಂಚುರಿ ಮಧ್ಯೆ ರನ್ಔಟ್ ಮಾಡಿಸ್ಬೇಕು ಅಂತ ರನ್ಔಟ್ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ ಇಟ್ ವಿಕೆಟ್ ಇವೆರಡರ ಮಧ್ಯೆ ಇವೆರಡರ ಮಧ್ಯೆ ರಾಜ್ಯದ ವಿದ್ಯಾರ್ಥಿಗಳು ರಾಜ್ಯದ ವಿದ್ಯಾರ್ಥಿಗಳು ಇಂಜಿನಿಯರಿಂಗು ಡಾಕ್ಟ್ರು ಹನ್ನೊಂದು ಜನರ ಬಲಿಯಾಗಿದೆ ಇಟ್ವಿಕೇಟ್ ಆಗಿದ್ದು ರಾಜ್ಯದ ಜನ ನಾವು ಇವ್ರಿಗೆ ಕ್ರಿಕೆಟ್ ಬಗ್ಗೆ ಎ ಬಿನೂ ಗೊತ್ತಿದ್ದಂಗಿಲ್ಲ ಇವರಿಗೆ ನನಗೆ ಎ ಸಿ ಬಿ ರಚನೆ ಮಾಡಿದ್ದು ಗೊತ್ತು ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿ ಆ ಲೋಕಾಯುಕ್ತ ತೆಗೆದಾಕಿ ಎ ಸಿ ಬಿನ ರಚನೆ ಮಾಡಿದ್ದು ಗೊತ್ತು ಎ ಬಿ ಸಿ ಡಿನೂ ಗೊತ್ತಿಲ್ಲ ಇವರಿಗೆ ಕ್ರಿಕೆಟ್ ಬಗ್ಗೆ ಏನು ಇಡೀ ಪಿ ಸಿ ಸಿ ತಂಡ ಮೈದಾನಕ್ಕೆ ಬ್ಯಾಟಿಂಗು ಫೀಲ್ಡಿಂಗ್ ಮಾಡಿದ ರೀತಿ ನಾನು ನೋಡ್ತಾ ಇದ್ದೆ ಅವ್ರು ಯಾರೋ ಕ್ಯಾಪ್ಟನ್ ಗೆ ಕೈ ಕೊಟ್ಟು ಆ ಟ್ರೋಫಿ ಎತ್ಕೊಂಡು ಹೋಗ್ತಾರೆ ಅಂತ ಆ ಟ್ರೋಫಿ ಅವ್ರ ಕೈಗೆ ಸಿಗ್ಲೇ ಇಲ್ಲಣ್ಣ ಬಿರಿ ಇವ್ರ ಕೈಲೇ ಓಡಾಡ್ತಾ ಇತ್ತು ಆ ಕೂಲಿಂಗ್ ಗ್ಲಾಸ್ ಅವ್ರ ಕುಟುಂಬದವರೆಲ್ಲ ಕೂಲಿಂಗ್ ಗ್ಲಾಸ್ಗಳು ಹಾಕೊಂಡು ಫೋಟೋಗಳು ತಗೊಂಡು ಆ ಕಪ್ಗಳಿಗೆ ಮುತ್ತಿಟ್ಟಿದ್ದು ಇಟ್ಟಿದ್ದೆ ಪಾಪ ಆಡದವರು ಕಷ್ಟ ಬಿದ್ದು ಬೆವರು ಸುರಿಸಿ ವರ್ಷಾಂಗ್ ಗಟ್ಟಲೆ ಟ್ರೈನಿಂಗ್ ತಗೊಂಡು ಕಾಲು ಮುರ್ಕೊಂಡು ಕೈ ಮುರ್ಕೊಂಡು ಆಟ ಇಂದ ಕಾಣೆಯಾಗ್ರು ಹಿಂದೆ ತಳ್ಳಿಬಿಟ್ರವ್ರನ್ನ ಹೊರಟ ಹಿಟ್ರು ಹಿಂದೆ ಈ ಸಂಭ್ರಮಾಚರಣೆ ಆತುರದ ಕ್ರಮ ಅಂತ ಹೇಳಿ ಈಗ ಒಬ್ಬೊಬ್ಬರೇ ಕಾಂಗ್ರೆಸ್ ಅವರು ಹೇಳ್ತಾ ಇದ್ದಾರೆ ನಾನು ಈ ಕಾಂಗ್ರೆಸ್ಗೆ ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತಾ ಈ ನೀ ಸಮಾರಂಭದ ಬಗ್ಗೆ ನೀವು ತಪ್ಪು ಒಪ್ಕೊಂಡಿಲ್ಲ ಅಂತ ಹೇಳಿದ್ರೆ ತಪ್ಪು ಒಪ್ಪ ಒಟ್ಕೊಂಡಿಲ್ಲ ಅಂದ್ರೆ ನೀವು ಈ ಸಮಾರಂಭವನ್ನ ಆತುರ ಆತುರವಾಗಿ ಯಾಕೆ ಮಾಡಿದ್ರಿ ಇದು ಎಕ್ಸ್ಪೆಷಲಿ ಯುವಕರಿಗೆ ಸಂಬಂಧಪಟ್ಟಂತ ಕಾರ್ಯಕ್ರಮ ಪ್ರಶ್ನೆ ಇಲ್ಲ ಸ್ವಾಮಿ ನಿಮ್ಮ ಸಮರ್ಪಣಾ ಸಮಾವೇಶ ಮಾಡಿದ್ರಲ್ಲ ಬಳ್ಳಾರಿಯಲ್ಲಿ ಮೂರು ದಿನ ಮುಖ್ಯಮಂತ್ರಿ ಪಂಚೆ ಹಾಕ್ಕೊಂಡು ಹೋಗಿದ್ದು ಇವರು ಶಾಲು ಹಾಕೊಂಡು ಹೋಗಿದ್ದು ಬೆಂಗಳೂರು ಮಳೆ ಬಂದು ಮುಳುಗುತ್ತಿರುವ ಬೆಂಗಳೂರು ಕಾಣೆಯಾದ ಬೆಂಗಳೂರಿನ ರಸ್ತೆಗಳು ಸಾವಿನ ಅಂಚಿನಲ್ಲಿರ್ತಕ್ಕಂಥ ಬೆಂಗಳೂರಿನ ಜನ ಇದನ್ನು ಬಿಟ್ಟು ಓಡೋಗಿದ್ದು ಓಡೋಗಿದ್ದೆ ಸಮಾವೇಶ ರೆಡಿ ಮಾಡೋಕ್ಕೆ ಕಾಂಗ್ರೆಸ್ ಸಮಾವೇಶಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶಕ್ಕೆ ಹೋಗೋಕೆ ಓಡಿದ್ದು ಓಡಿದ್ದೆ ಇದು ವಿದ್ಯಾರ್ಥಿಗಳ ಸಮಾವೇಶ ಭವಿಷ್ಯದ ದೇಶದ ಭವಿಷ್ಯ ರಾಜ್ಯದ ಭವಿಷ್ಯನ ಕೊಡೋ ವಿದ್ಯಾರ್ಥಿಗಳ ಸಮಾವೇಶಕ್ಕೆ ಒಂದು ಗಂಟೆನೂ ಸಮಯ ಕೊಡಲಿಲ್ಲಲ್ಲ ನಾಚಿಕೆ ಆಗಲ್ವಾ ನಿಮಗೆ ಮಾನ ಮರ್ಯಾದೆ ಇದೆಯಾ ಅದಕ್ಕೆ ತಯಾರಿ ಮಾಡಕ್ಕೆ ಎಷ್ಟು ಹಣ ಖರ್ಚು ಮಾಡಿದ್ರಿ ಎಷ್ಟು ಸಮಯ ಕೊಟ್ರಿ ಅದರಲ್ಲಿ ಒಂದು ಪರ್ಸೆಂಟ್ ಸಮಯವನ್ನು ಇಲ್ಲಿ ಕೊಟ್ಟಿದ್ರೆ ನೀವು ಈ ಹನ್ನೊಂದು ಜನರ ವಿದ್ಯಾರ್ಥಿಗಳ ಜೀವನವನ್ನು ನೀವು ಉಳಿಸ್ಬೋದಾಯ್ತು ಇದರಲ್ಲಿ ನಾನು ಕ್ರಿಕೆಟ್ ಪ್ಲೇಯರ್ಗಳ ಕಂಡ ಭಾಗಿ ಮಾಡಲ್ಲ ವಿರಾಟ್ ಕೊಹ್ಲಿದು ತಪ್ಪಿಲ್ಲ ಅವ್ರ ತಂಡದವ್ರದೂ ತಪ್ಪಿಲ್ಲ ನನ್ನ ನನ್ನ ಪ್ರಕಾರ ಪೊಲೀಸರ ಮೇಲೆ ಹೈಕೋರ್ಟ್ ಅಲ್ಲಿ ನಮ್ಮ ಅಧ್ಯಕ್ಷರು ಹೇಳಿದ ರೀತಿ ಹೈಕೋರ್ಟ್ ಅಲ್ಲಿ ಆದ ತಕ್ಷಣ ಬೇರೆ ಬೇರೆ ಘಟನೆ ನಡೆದಿದೆ ಚಿಮಾರಿ ಹಾಕಿದ್ದಾರೆ ಪೊಲೀಸ್ ಕಮಿಷನರ್ ಕರ್ನಾಟಕದ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಪೊಲೀಸ್ ಕಮಿಷನರ್ ಮಾಡಿದ್ದೀರಾ ಐದು ಜನ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ ರಾಜ್ಯದ ಜನರ ಹೇಳ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾ ಹೇಳ್ತಾ ಇದ್ದಾರೆ ವಿ ಆರ್ ವಿತ್ ಪೊಲೀಸ್ ಅಂತ ಜನ ಹೇಳ್ತಾ ಇದ್ದಾರೆ ಯಾವಾಗ ಪೊಲೀಸರ ವಿರುದ್ಧ ಮಾತಾಡುವಂತಹ ಜನ ಇವತ್ತು ಫಸ್ಟ್ ಟೈಮ್ ಪೊಲೀಸರ ಪರವಾಗಿ ವಿ ಪೊಲೀಸ್ ಅಂತ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ ನಾವು ಕಣ್ಣಲ್ಲಿ ನೋಡಿದಿರಿ ನಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾದವರು ಆ ವಿಜುವಲ್ಸ್ ತೋರಿಸ್ತಾ ಇದ್ದರು ನಾನು ನೋಡ್ತಾ ಇದ್ದೆ ಮನೇಲಿ ಕೂತ್ರೋದು ಒಬ್ಬ ಹೆಣ್ಣು ಮಗಳನ್ನ ಎತ್ಕೊಂಡು ಹೋಗ್ತಾ ಇದ್ದಾನೆ ಪೊಲೀಸರು ಆ ತಲೆ ಮುಂದು ಮೆಲಕ್ಕೆ ತಾಕ್ಕೊಂಡು ಹೋಗ್ತಾ ಇದ್ದೆ ಎತ್ಕೊಂಡು ಹೋಗ್ತಾ ಇದ್ದರು ಕಾಂಗ್ರೆಸ್ ಪಾರ್ಟಿಯ ಕಾರ್ಯಕರ್ತರಲ್ಲ ಡಿ ಕೆ ಶಿವಕುಮಾರ್ ಅಲ್ಲ ಸಿದ್ದರಾಮಯ್ಯನವರಲ್ಲ ಎತ್ಕೊಂಡು ಹೋಗ್ತಾ ಇದ್ದಿದ್ದು ಪೊಲೀಸ್ ಆಕ್ಸಿಜನ್ ಸಿಗದೆ ಕಂಜೆಷನ್ ಆಗಿ ಸಾಯ್ತಾ ಇದ್ದವ್ರಿಗೆ ಫಸ್ಟ್ ಏಡ್ ಮಾಡ್ತಾ ಇದ್ದವರು ಪೊಲೀಸರು ಅವ್ರನ್ನೆಲ್ಲ ಎತ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿ ತಗೊಂಡೋಗಿ ಅವರಿಗೆ ಟ್ರೀಟ್ಮೆಂಟ್ ಕೊಡೋಕ್ಕೆ ಅವಕಾಶ ಮಾಡಿದ್ದು ಪೊಲೀಸರು ಗಾಯಾಳುಗೆ ಚಿಕಿತ್ಸೆ ಕೊಡಿಸ್ತಾ ಇರೋರು ಪೊಲೀಸರು ನೀವು ಕಾಂಗ್ರೆಸ್ ಅವ್ರು ಏನು ಮಾಡಿದ್ರಿ ಫೋಟೋ ಕ್ಲಿಕ್ ಕನ್ನಡಕ ಹಾಕ್ಕೊಂಡು ಏನು ತರಾವರಿ ಫೋಟೋ ಕ್ಲಿಕ್ ಮಾಡ್ಕಂಡ್ರಿ ಹಾಂ ಅದೇನು ಹೇಳ್ತಾರಲ್ಲ ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಮೊಸರು ತಿಂದವರು ನೀವು ಪಾಪ ಕೈ ಕೆಸರು ಮಾಡ್ಕೊಂಡವರು ಪೊಲೀಸವರು ಕೊನೆಯಲ್ಲಿ ಅಲ್ಟಿಮೇಟಾಗಿ ಲಾಸ್ಟಲ್ಲಿ ಸಿನಿಮಾದಲ್ಲಿ ಬರೋ ರೀತಿ ನೀವು ಅವ್ರ ಕೈ ಹೆಸರು ಮಾಡಿದ ಮೊಸರು ತೊಗೊಂಡೋಗಿ ಅವ್ರ ಮೂತಿ ಗೋಸ್ಬಿಟ್ಟು ಸಸ್ಪೆಂಡ್ ಮಾಡಾಕ್ಬಿಟ್ರಿ ಅವ್ರನ್ನ ಯಾವ ನ್ಯಾಯ ಇದು ನಿಮ್ಮ ಸರ್ಕಾರ ಹೇಳ್ತೀರಾ ಏನು ರಾಜಕಾರಣ ಮಾಡ್ತೀರಾ ಅಂತ ಹೌದ್ರಿ ನಾವು ರಾಜಕಾರಣ ಮಾಡ್ತೀರಿ ನ್ಯಾಯ ಸಿಗೋವರೆಗೂ ರಾಜಕಾರಣ ಮಾಡ್ತೀರಿ ನೀವು ಯಾರೋ ಗೂಬೆ ಕೂತುಸಕ್ಕೆ ಯಾರ್ಮೇಲೋ ಬಲಿ ಪಶು ಬಕ್ರ ಅರಕೆಯ ಕುರಿ ಮಾಡ್ತಿದ್ದೀರಲ್ಲ ಅದರ ವಿರುದ್ಧವಾದಂತ ರಾಜಕಾರಣ ನಮ್ದು ಅರಿಕೆಯ ಕುರಿ ಮಾಡ ಕೊಟ್ಟಿದ್ರಲ್ಲ ಇದರ ವಿರುದ್ಧ ಆದ ರಾಜಕಾರಣ ನಾವು ಮಾಡ್ತಾ ಇರುವಂಥದ್ದು ಅದಕ್ಕೆ ರಾಜಕಾರಣ ಮಾಡ್ತಾ ಇದ್ದೀವಿ ಜನ ನಮ್ಮನ್ನು ವಿರೋಧ ಪಕ್ಷವಾಗಿ ಕೂತರಿಸಿರೋದು ಸರ್ಕಾರ ತಪ್ಪನ್ನು ಮಾಡಿರೋದನ್ನ ಹೇಳೋಕೆ ನಮ್ಮನ್ನು ಇಲ್ಲಿ ಕೂತಿಸಿರುವಂಥದ್ದನ್ನು ನಿಮಗೆ ಗೊತ್ತಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ ಇವತ್ತು ನಾನು ಇನ್ನೊಂದು ಪ್ರಶ್ನೆಯನ್ನು ಕುಮಾರಣ್ಣ ಅವರು ಮಾತಾಡ್ತಾರೆ ಅದಕ್ಕೆ ಮುಂಚೆ ನೋಡಿ ನಮ್ಮ ಎಫ್ ಎಫ್ ಐ ಆರ್ ಪ್ರಾಥಮಿಕ ವರದಿಯಲ್ಲಿ ಹೇಳಿದ್ದಾರೆ ನಾನು ಪ್ರಾಥಮಿಕ ವರದಿ ಇಲ್ಲಿದೆ ನಾನು ಅದರಲ್ಲಿ ಒಂದು ಲೈನ್ ಬರೆದಿದ್ದಾರೆ ಆಡಳಿತ ಮಂಡ ಮಂಡಳಿಯವರಿಗೆ ಮನವರಿಕೆ ಮಾಡಲಾಗಿತ್ತು ಅನುಮತಿ ನೀಡಲು ನಿರಾಕರಿಸಲಾಗಿತ್ತು ಆದರೂ ಸಹ ಅವರು ನನ್ನ ಸಲಹೆಯನ್ನು ಒಪ್ಪದೆ ಆರ್ ಸಿ ಬಿ ಫ್ರಾಂಚೈಸಿಯವರು ಸಮಾವೇಶ ಉದ್ದೇಶಿಸಿ ನಾಲ್ಕು ಆರು ಇಪ್ಪತ್ತೈದರಂದು ಸಂಜೆ ಕಾರ್ಯಕ್ರಮ ಮಾಡಬೇಕಾಗುತ್ತದೆ ಎಂದು ಒತ್ತಾಯ ಮಾಡುತ್ತಾರೆ ಯಾರು ಎಫ್ಐಆರ್ ಆರ್ ಅಲ್ಲಿ ಅಲ್ಲ ರೀ ನಾವೇನಾದ್ರೂ ಸರ್ಕಾರ ಪರ್ಮಿಷನ್ ಕೊಡ್ದಿರೋ ಕಾರ್ಯಕ್ರಮ ಮಾಡಿದ್ರೆ ಸಾವಿರ ಜನ ಪೊಲೀಸ್ರನ್ನ ಕರ್ಕೊಂಡು ನಿಲ್ಲಿಸಿ ಎತ್ತಿ ಕತ್ತಿ ಹೋಗಿ ಒಳಗಡೆ ಹಾಕ್ತಿರಲ್ಲ ನಿಮ್ಮ ಯೋಗ್ಯಾಗ ಅಷ್ಟು ಕಾಂಗ್ರೆಸ್ ಅವ್ರಿಗೆ ಮನಮರ್ಯಾದ ಇದೆಯಲ್ರಿ ಯಾಕೆ ಈಗ ಅನ್ಆರೈಸ್ ಅನ್ಅಥರೈಸ್ ಫಂಕ್ಷನ್ ಅಂತ ನೀವೇ ಹೇಳಿದಿರ ಎಫ್ಐಆರ್ ಆರ್ ಅಲ್ಲಿ ಯಾಕೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕಿಲ್ಲ ನೀವು ನಾನು ಹೋಮ್ ಮಿನಿಸ್ಟ್ರಾಗಿ ಕೆಲಸ ಮಾಡಿದ್ದೀನಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕಿದ್ರೆ ಯಾಕೆ ಯಾರು ಬರ್ತಾ ಇದ್ರು ಜನ ಯಾಕೆ ಬರ್ತಾ ಇದ್ರು ಅನಾಥರೈಸ್ ಅಲ್ವಾ ನಿಮ್ಮ ಎಫ್ ಐ ಆರ್ ಅಲ್ಲಿರೋ ಪ್ರಕಾರ ಇದು ಇಟ್ ಈಸ್ ಅನಾಥರೈಸ್ ಬಲಾತ್ಕಾರ ಅಂತ ಹಾಕಿದ್ದೀರ ಪೊಲೀಸರ ಮೇಲೆ ಬಲಾತ್ಕಾರ ಅಂದಮೇಲೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕಿ ನೀವು ಅದನ್ನ ರದ್ದು ಮಾಡ್ಬೋದಾಯ್ತಲ್ಲ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಆದನ್ನ ನೋಡಿ ಅಲ್ಲಿ ಯಾರು ಬರ್ತಾನೆ ಇರಲಿಲ್ಲ ನಿಮ್ಮ ಎಫ್ ಐ ಆರ್ ಪ್ರಕಾರ ನಾನು ಹೇಳ್ತಾ ಇದ್ದೀನಿ ನಾನು ಇವತ್ತು ಪೊಲೀಸ್ ಅಧಿಕಾರಿಗಳನ್ನ ಏನು ಹಾಕಿದಿರ ಎಂಬರೇಸ್ಮೆಂಟ್ ಟು ದಿ ಗೌರ್ಮೆಂಟ್ ಆರ್ಡ್ರಲ್ಲಿ ಸಸ್ಪೆನ್ಷನ್ ಆರ್ಡ್ರಲ್ಲಿ ಸರ್ಕಾರಕ್ಕೆ ಎಂಬರಸ್ಮೆಂಟ್ ಆಯ್ತಂತೆ ಅದಕ್ಕೆ ಗೌರ್ಮೆಂಟ್ ಆಕ್ಷನ್ ಅವರ ಕೊನೆಯ ಲೈನ್ ಸರ್ಕಾರಕ್ಕೆ ಎಂಬರೈಸ್ ಮಾಡಿದ್ರೆ ಪೊಲೀಸ್ರನ್ನ ಯಾಕ್ರಿ ಸಸ್ಪೆಂಡ್ ಮಾಡಬೇಕು ಇಡೀ ರಾಜ ನಾವು ನಮ್ಮೆಲ್ಲ ಕುಮಾರಣ್ಣವ್ರು ಇರ್ಬೋದು ನಮ್ಮ ವಿಜಯೇಂದ್ರ ಇರ್ಬೋದು ನಾರಾಯಣ ಸ್ವಾಮಿಯವ್ರು ನಾವೆಲ್ಲರೂ ಕೂಡ ಸರ್ಕಾರ ಅಪರಾಧಿ ಅಂತ ಹೇಳಿರೋದು ನಾವು ಸರ್ಕಾರ ಅಪರಾಧಿ ಹೇಳಿರೋದ್ನ ನಾವು ತಪ್ಪಿತಸ್ಥರು ಸರ್ಕಾರ ಎಂ ಮನೆ ಕರ್ಕೊಂಡೋದಾರ ಯಾರು ಈ ಫ್ರಾಂಚೈಸಿಯವ್ರನ್ನ ಕರ್ಕೊಂಡೋದಾರ ಯಾರು ಸಿ ಎಂ ಮನೆಯಲ್ಲಿ ಪೊಲೀಸ್ ಕಮಿಷನರ್ ಅನುಮತಿ ಕೊಟ್ಟಿಲ್ಲ ಅಂತ ಸಿ ಎಂ ಹೇಳಿದವರು ಯಾರು ಆಮೇಲೆ ಆ ಫ್ರಾಂಚೈಸಿ ಅವ್ರಿಗೆ ನಾನು ಅವ್ರ ಜೊತೆ ಎಲ್ಲ ಮಾತಾಡಿದ್ದೀನಿ ಅವ್ರಿಗೆ ಹೇಳಿ ಏಯ್ ಯಾರೇನಾನ ಹೇಳಿ ನಾನು ಹೇಳ್ತಾ ಇದ್ದೀನಿ ಮಾಡ್ಕೋ ಹೋಗ್ರಿ ಉಳಿದಿತ್ ಕುಮಾರಣ್ಣ ಹೇಳ್ತಾರೆ ಅದ್ರ ಸೀರಿಯಸ್ ಇದೆ ಅದು ಸೀರಿಯಲ್ ಇದೆ ಸೀರಿಯಲ್ ಥರ ಅದು ಆಮೇಲೆ ಪೊಲೀಸವ್ರು ಕೇಳ್ದೇನೆ ಎಲ್ಲ ಅನುಮತಿ ಗಿನುಮತಿ ಏನೂ ಇಲ್ಲ ಮಾಡಿಬಿಟ್ರು ಪೊಲೀಸವ್ರು ಏನು ಹೇಳಿದ್ರು ನಾವು ಪರ್ಮಿಷನ್ ಕೊಡಲ್ಲ ಅಂದರು ಅವ್ರನ್ನ ಯಾಕೆ ಸಸ್ಪೆಂಡ್ ಮಾಡಿದ್ರಿ ಎರಡು ಕಡೆ ಪ್ರೋಗ್ರಾಮ್ ಬೇಡ ಅಂತ ಪೊಲೀಸವ್ ಹೇಳಿದ್ರು ಯಾಕೆ ಅಂದ್ರೆ ಎರಡ್ ಕಡೆ ಯಾಕೆ ಪೊಲೀಸರು ಬೇಡ ಅಂತ ಹೇಳಿದ್ರು ಅಂದ್ರೆ ಒಂದು ಕರ್ನಾಟಕದಲ್ಲಿದೆ ವಿಧಾನಸೌಧ ಕರ್ನಾಟಕದಲ್ಲಿದೆ ಚಿನ್ನಸಾರಿ ಸ್ಟೇಡಿಯಮು ತಮಿಳ್ನಾಡಲ್ಲಿದೆ ಮುಖ್ಯ ನಾನಲ್ಲ ಹೇಳಿರೋದು ರಾಜ್ಯದ ಮುಖ್ಯಮಂತ್ರಿ ಹೇಳಿರೋದು ನೋಡ್ರಿ ನಾನು ವಿಧಾನಸೌಧ ಏನು